ಎಲ್ರಿಗೂ ನಮಸ್ಕಾರ ಪ್ರೀತಿಯ ವಿದ್ಯಾರ್ಥಿಗಳೇ, ಇವತ್ತಿನ ತರಗತಿಯಲ್ಲಿ ನಾನು ಒಂದು ಪುಟ್ಟ ಪ್ರಬಂಧವನ್ನು ತಿಳಿಸ್ಕೊಡ್ತಾ ಇದ್ದೀನಿ, nanna kutumba. ವಿದ್ಯಾರ್ಥಿಗಳೇ, ಈಗಾಗಲೇ ಸಾಕಷ್ಟು ವಿದ್ಯಾರ್ಥಿಗಳು ಇದನ್ನು ಕಮೆಂಟ್ ಮಾಡಿ ಕೇಳಿದ್ರಿ ಈ ಪ್ರಬಂಧ ಬೇಕು ಅಂತ. ಹಾಗಾಗಿ ಇವತ್ತು nanna kutumba ಅಂತಕ್ಕಂಥ ಪ್ರಬಂಧವನ್ನು ತಿಳಿಸ್ಕೊಡ್ತಾ ಇದ್ದೀನಿ. My family, nanna kutumba ಅಂದರೆ my family. ವಿದ್ಯಾರ್ಥಿಗಳೇ, ಯಾರ್ಯಾರು ಹೊಸದಾಗಿ ಈ ನನ್ನ ವಿಡಿಯೋ ನೋಡ್ತಾ ಇದ್ದೀರೋ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ. ಹಾಗಾದರೆ ಪ್ರಬಂಧವನ್ನು ಪ್ರಾರಂಭಿಸೋಣ. ನನ್ನದು ಸರಳ ಹಾಗೂ ಸುಂದರ ಸುಂದರ ಕುಟುಂಬ. ನನ್ನದು ಸರಳ ಹಾಗೂ ಸುಂದರ ಕುಟುಂಬ. ಎರಡನೇ ಪಾಯಿಂಟ್, ನನ್ನ ಕುಟುಂಬದ ನನ್ನ ಕುಟುಂಬದ ಸದಸ್ಯರ ಸದಸ್ಯರ ಸಂಖ್ಯೆ ಮೂರು. ನನ್ನ ಕುಟುಂಬದ ಸದಸ್ಯರ ಸಂಖ್ಯೆ ಮೂರು. ಹಾಗೆ ಮೂರನೇ ಪಾಯಿಂಟ್, ನನ್ನ ಕುಟುಂಬದ ನನ್ನ ಕುಟುಂಬದ ಸದಸ್ಯರೆಂದರೆ ಸದಸ್ಯರೆಂದರೆ ತಂದೆ ತಾಯಿ ತಂದೆ ತಾಯಿ ಹಾಗೂ ನಾನು. ಹಾಗಾಗಿ ನಾನು ಸ್ಟಾರ್ಟಿಂಗಲ್ಲಿ ಹೇಳಿದೆ ನನ್ನದು ಸರಳ ಹಾಗೂ ಸುಂದರ ಕುಟುಂಬ ಅಂತ. ಹಾಗೆ ನೆಕ್ಸ್ಟ್ ಪಾಯಿಂಟ್, ಮನೆಯ ಹಿರಿಯ ಸದಸ್ಯರಾದ ಮನೆಯ ಹಿರಿಯ ಸದಸ್ಯರಾದ ನನ್ನ ತಂದೆ ಕುಟುಂಬಕ್ಕಾಗಿ ಕುಟುಂಬಕ್ಕಾಗಿ ಹಗಲಿರುಳು ಕುಟುಂಬಕ್ಕಾಗಿ ಹಗಲಿರುಳು ದುಡಿಯುತ್ತಾರೆ. ಮನೆಯ ಹಿರಿಯ ಸದಸ್ಯರಾದ ನನ್ನ ತಂದೆ ಕುಟುಂಬಕ್ಕಾಗಿ ಹಗಲಿರುಳು ದುಡಿಯುತ್ತಾರೆ. ನೆಕ್ಸ್ಟ್ ಪಾಯಿಂಟ್, ನನ್ನ ತಂದೆ ನನ್ನ ತಂದೆ ನನ್ನ ಎಲ್ಲ ಅಗತ್ಯತೆಗಳನ್ನು, ಅಂದರೆ ನನಗೆ ಏನು ಬೇಕೋ ಅದನ್ನು, ನನ್ನ ಎಲ್ಲ ಅಗತ್ಯತೆಗಳನ್ನು ಪೂರೈಸುತ್ತಾರೆ. ಅಂದರೆ ನಾನು ಏನು ಕೇಳಿದ್ರೂ ಇಲ್ಲ ಅನ್ನಲ್ಲ, ಎಲ್ಲದನ್ನು ಪೂರೈಸ್ತಾರೆ, ತಂದು ಕೊಡ್ತಾರೆ. ಹಾಗೆ ನೆಕ್ಸ್ಟ್ ಪಾಯಿಂಟ್, ನನ್ನ ತಾಯಿ ಮನೆಯ ಎಲ್ಲ ಕೆಲಸ ಕಾರ್ಯಗಳನ್ನು ಕೆಲಸ ಕಾರ್ಯಗಳನ್ನು ನಿರ್ವಹಿಸಿಕೊಂಡು ನಿರ್ವಹಿಸಿಕೊಂಡು ಹೋಗುತ್ತಾರೆ. ಅಂದರೆ ನನ್ನ ತಾಯಿ ಮನೆಯ ಎಲ್ಲ ಕೆಲಸ ಕಾರ್ಯಗಳನ್ನು ನಿರ್ವಹಿಸಿಕೊಂಡು ಹೋಗುತ್ತಾರೆ. ನೆಕ್ಸ್ಟ್ ಪಾಯಿಂಟ್, ಆಗಾಗ ನನ್ನ ತಂದೆ ಅಜ್ಜಿ ಹಾಗೂ ಹಿರಿಯರನ್ನು ಹಾಗೂ ಅಜ್ಜಿಯನ್ನು ಹಾಗೂ ಹಿರಿಯರನ್ನು ಬಂಧುಗಳನ್ನು ನೋಡಲು ನೋಡಲು ಊರಿಗೆ ಕರೆದುಕೊಂಡು ಹೋಗುತ್ತಾರೆ. ಆಗಾಗ ನನ್ನ ತಂದೆ ಅಜ್ಜಿಯನ್ನು, ಹಿರಿಯರನ್ನು, ಬಂಧುಗಳನ್ನು ನೋಡಲು ಊರಿಗೆ ಕರೆದುಕೊಂಡು ಹೋಗುತ್ತಾರೆ. ನೆಕ್ಸ್ಟ್ ಪಾಯಿಂಟ್, ನನ್ನ ಕುಟುಂಬದ ನನ್ನ ಕುಟುಂಬದವರು ಅತ್ಯಮೂಲ್ಯವಾದ ಅತ್ಯಮೂಲ್ಯವಾದ ಒಳ್ಳೆಯ ಒಳ್ಳೆಯ ಅಭ್ಯಾಸಗಳನ್ನು ಕಲಿಸಲು ನನಗೆ ಸಹಕಾರಿಯಾಗಿದ್ದಾರೆ. ಅಂದರೆ ಜೀವನದ ಮೌಲ್ಯಗಳನ್ನು, ಅತ್ಯಮೂಲ್ಯವಾಗಿರ್ತಕ್ಕಂತಹ ಒಳ್ಳೆಯ ಗುಣಗಳನ್ನು ನಾನು ಕಲ್ತಿರ್ತಕ್ಕಂಥದ್ದು ನನ್ನ ಕುಟುಂಬದವರಿಂದ ಅಂತ. ಹಾಗೆ ನೆಕ್ಸ್ಟ್ ಪಾಯಿಂಟ್, ನಾವು ಕುಟುಂಬದ ನಾವು ಕುಟುಂಬದ ಎಲ್ಲ ಸದಸ್ಯರನ್ನು ಎಲ್ಲ ಸದಸ್ಯರನ್ನು ಪ್ರೀತಿ ಹಾಗೂ ಗೌರವದಿಂದ ಪ್ರೀತಿ ಹಾಗೂ ಗೌರವದಿಂದ ಕಾಣಬೇಕು. ನಾವು ಕುಟುಂಬದ ಎಲ್ಲ ಸದಸ್ಯರನ್ನು ಪ್ರೀತಿ ಹಾಗೂ ಗೌರವದಿಂದ ಕಾಣಬೇಕು. ನೆಕ್ಸ್ಟ್ ಪಾಯಿಂಟ್, ನನ್ನ ಕುಟುಂಬವೆಂದರೆ ನನಗೆ ತುಂಬ ಇಷ್ಟ. ನನ್ನ family ಅಂದರೆ ನನಗೆ ತುಂಬ ಇಷ್ಟ. ನನ್ನ ಕುಟುಂಬವೆಂದರೆ ನನಗೆ ತುಂಬ ಇಷ್ಟ. ನೆಕ್ಸ್ಟ್ ಪಾಯಿಂಟ್, ನಾನು ನನ್ನ ಕುಟುಂಬದವರ ಆರೋಗ್ಯ, ಯೋಗಕ್ಷೇಮ ಯೋಗಕ್ಷೇಮ ಮತ್ತು ಸುರಕ್ಷತೆಗಾಗಿ ಸುರಕ್ಷತೆಗಾಗಿ ದೇವರಲ್ಲಿ ದೇವರಲ್ಲಿ ಸದಾ ಪ್ರಾರ್ಥಿಸುತ್ತೇನೆ ದೇವರಲ್ಲಿ ಪ್ರಾರ್ಥಿಸುತ್ತೇನೆ. ಕೊನೆಯ ಪಾಯಿಂಟ್, ನಾನು ಪ್ರೀತಿಸುವ ಕುಟುಂಬವನ್ನು, ನನ್ನ ಕುಟುಂಬವನ್ನು, ನಾನು ಪ್ರೀತಿಸುವ ಕುಟುಂಬದವರನ್ನು ಭವಿಷ್ಯದಲ್ಲಿ ಭವಿಷ್ಯದಲ್ಲಿ ಚೆನ್ನಾಗಿ ನೋಡಿಕೊಳ್ಳುತ್ತೇನೆ ನೋಡಿಕೊಳ್ಳುತ್ತೇನೆ. ನಾನು ಪ್ರೀತಿಸುವ ಕುಟುಂಬದವರನ್ನು ಭವಿಷ್ಯದಲ್ಲಿ ಅಂದರೆ ಮುಂದೊಮ್ಮೆ ನಾನು ಚೆನ್ನಾಗಿ ನೋಡ್ಕೊಳ್ತೀನಿ. ನನ್ನದು ಸರಳ ಹಾಗೂ ಸುಂದರ ಕುಟುಂಬ. ನನ್ನ ಕುಟುಂಬದ ಸದಸ್ಯರ ಸಂಖ್ಯೆ ಮೂರು. ನನ್ನ ಕುಟುಂಬದವರು ಸದಸ್ಯರೆಂದರೆ ತಂದೆ, ತಾಯಿ, ನಾನು. ಮನೆಯ ಹಿರಿಯ ಸದಸ್ಯರಾದ ನನ್ನ ತಂದೆ ಕುಟುಂಬಕ್ಕಾಗಿ ಹಗಲಿರುಳು ದುಡಿಯುತ್ತಾರೆ. ನನ್ನ ತಂದೆ ನನ್ನ ಎಲ್ಲ ಅಗತ್ಯತೆಗಳನ್ನು ಪೂರೈಸ್ತಾರೆ. ನನ್ನ ತಾಯಿ ಮನೆಯ ಎಲ್ಲ ಕೆಲಸ ಕಾರ್ಯಗಳನ್ನು ನಿರ್ವಹಿಸಿಕೊಂಡು ಹೋಗ್ತಾರೆ. ಆಗಾಗ ನನ್ನ ತಂದೆ ಅಜ್ಜಿ ಹಾಗೂ ಹಿರಿಯರನ್ನು, ಬಂಧುಗಳನ್ನು ನೋಡಲು ಊರಿಗೆ ಕರೆದುಕೊಂಡು ಹೋಗ್ತಾರೆ. ನನ್ನ ಕುಟುಂಬದವರು ಅತ್ಯಮೂಲ್ಯವಾದ ಒಳ್ಳೆಯ ಅಭ್ಯಾಸಗಳನ್ನು ಕಲಿಸಲು ನನಗೆ ಸಹಕಾರಿಯಾಗಿದ್ದಾರೆ. ನಾವು ಕುಟುಂಬದ ಎಲ್ಲ ಸದಸ್ಯರನ್ನು ಪ್ರೀತಿ ಹಾಗೂ ಗೌರವದಿಂದ ಕಾಣಬೇಕು. ನನ್ನ ಕುಟುಂಬವೆಂದರೆ ನನಗೆ ತುಂಬ ಇಷ್ಟ. ನಾನು ನನ್ನ ಕುಟುಂಬದವರ ಆರೋಗ್ಯ, ಯೋಗಕ್ಷೇಮ ಮತ್ತು ಸುರಕ್ಷತೆಗಾಗಿ ದೇವರಲ್ಲಿ ಪ್ರಾರ್ಥಿಸುತ್ತೇನೆ. ನಾನು ಪ್ರೀತಿಸುವ ಕುಟುಂಬದವರನ್ನು ಭವಿಷ್ಯದಲ್ಲಿ ಚೆನ್ನಾಗಿ ನೋಡ್ಕೊಳ್ತೇನೆ. ವಿದ್ಯಾರ್ಥಿಗಳ, ಇಲ್ಲಿವರೆಗೆ ನಾನು ನನ್ನ ಕುಟುಂಬ ಅಂತಕ್ಕಂತಹ ಪ್ರಬಂಧವನ್ನು ತಿಳಿಸ್ಕೊಟ್ಟಿದ್ದೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಮುಂದಿನ ವಿಡಿಯೋದಲ್ಲಿ ಸಿಗ್ತಾ ಇದ್ದೀನಿ. Thank you.